ಎಮ್ ಎಲ್ ಸಿ ಇರ್ಬೋದು, ಕೆಲವು ರಾಜಕಾರಣಿಗಳು ಅಪಪ್ರಚಾರ ಸೃಷ್ಟಿ ಮಾಡಿದ್ದಾರೆ. ಅವರೇನ್ರಿ ಶಿಕ್ಷಕರು ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ ಅನ್ನ ಒಂದು ಜಡತೆ ಕ್ರಿಯೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಧೈರ್ಯ ಒಂದು ಮಂಡ ಧೈರ್ಯ ಬಂದ್ಬಿಟ್ಟಿದೆ. ಅದರಲ್ಲೂ ಶಿಕ್ಷಕರು ದುಡ್ಡಿಗೆ ನಿಲ್ತಾರೆ ಅನ್ನೋ ಮಟ್ಟಿಗೆ ಅವರು ರೆಡಿ ಆಗ್ಬಿಟ್ಟಿದ್ದಾರೆ. ನಾನು ಒಬ್ಬ ಶಿಕ್ಷಕನಾಗಿ ನಮ್ಮಲ್ಲಿ ಕೇಳ್ಕೊತಾ ಇರೋದೇನು ಅಂದ್ರೆ, ನಮಗೆ ನಮ್ಮದೇ ಆದ ಒಂದು ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ತಾ ಇದ್ದಾರೆ ಈ ರಾಜಕೀಯದವರು. ಈಗೇನಿದ್ದಾರೆ ಇವರು, ಇವಾಗಿನ ಒಬ್ಬ ಎಮ್ ಎಲ್ ಸಿ ಇರ್ಬೋದು ಅಥವಾ ಬೇರೆ ರಾಜಕಾರಣಿಗಳಿರ್ಬೋದು, ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂಗೆ ಒಬ್ಬ ಯೋಗ್ಯವಾದ ವ್ಯಕ್ತಿಗೆ ನಾವು ಮತ ನೀಡೋಣ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಂತ ಇದ್ದೀನಿ.
ನಮ್ಮ ಸ್ವಾಭಿಮಾನಕ್ಕೆ ಇಂಥ ಧಕ್ಕೆ ಥರ ಇಂಥ ರಾಜಕಾರಣಿಗಳನ್ನ ನಾವು ಸರಿಯಾದ ಪಾಠ ಕಲಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಒಂದು ಸರಿಯಾದ ಯೋಗ್ಯವಾದ ವ್ಯಕ್ತಿನ ಆಯ್ಕೆ ಮಾಡಿ, ಅದು ನಾನಿರ್ಬೋದು, ಇನ್ನೊಬ್ಬ ಇರ್ಬೋದು.
ಈ ಬಾರಿಯ ಶಿಕ್ಷಕರ ಚುನಾವಣೆ ಸ್ವಾಭಿಮಾನದ ಚುನಾವಣೆಯಾಗಿದೆ. ಶಿಕ್ಷಕರ ಸ್ವಾಭಿಮಾನದ ವಿರುದ್ಧ ಮಾತನಾಡಿದ ಭೋಜೇಗೌಡರನ್ನ ಈ ಬಾರಿಯ ಶಿಕ್ಷಕರು ಸೋಲಿಸುವುದು ಪಕ್ಕಾ, ಅದರಲ್ಲಿ ಯಾವುದೇ ಅನುಮಾನವಿಲ್ಲ ಅಂತ ಹೇಳಿದ್ರು.
ಹತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ಶಿಕ್ಷಕರ ಹೆಸರುಗಳು ಬಂದಿದೆ. ಈ ಇಷ್ಟೂ ಜನ ಶಿಕ್ಷಕರಲ್ಲಿ ಈ ಪ್ರೆಸ್ ಮೀಟ್ ಮೂಲಕ ನಾನು ಏನ್ ಕೇಳ್ಕೊಂತೀನಿ ಅಂದ್ರೆ, ಒಂದು ದೇಶದ ಹಿತದೃಷ್ಟಿಯಿಂದ ಒಬ್ಬ ಸಮರ್ಥವಾದ ನಾಯಕನನ್ನು ಆಯ್ಕೆ ಮಾಡ್ತೀರಾ, ಒಬ್ಬ ರಾಜ್ಯದ ಹಿತದೃಷ್ಟಿಯಿಂದ ರಾಜ್ಯಕ್ಕೆ ಒಬ್ಬ ಸಮರ್ಥವಾದ ನಾಯಕನ ಆಯ್ಕೆ ಮಾಡ್ತೀರಾ, ಹಾಗೆ ನಮ್ಮ ನಿಮ್ಮ ಶಿಕ್ಷಕ ವೃಂದಕ್ಕೆ ಒಬ್ಬ ಬೇಕಾದ ಒಬ್ಬ ಸಮರ್ಥವಾದ ಯೋಗ್ಯವಾದ ವ್ಯಕ್ತಿತ್ವವುಳ್ಳ ಒಬ್ಬ ಶಿಕ್ಷಕನನ್ನ ಯಾಕೆ ಆಯ್ಕೆ ಮಾಡ್ತಿಲ್ಲ ಅಂತ ಪ್ರಶ್ನೆ ಪ್ರಶ್ನೆ ಕೇಳ್ತಾ ಇದ್ದೀನಿ.
ನಾನು ಒಬ್ಬ ಶಿಕ್ಷಕನಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ದುಡ್ಡಿಗೆ ಹೆಂಡಕ್ಕೆ ಮತ ನೀಡುತ್ತಾರೆ ಎಂದು ಹೇಳಿರುವ ರಾಜಕಾರಣಿಗಳಿಗೆ ಮತ ನೀಡುವ ಬದಲು ಯೋಗ್ಯತೆ ಇರುವ ಒಬ್ಬ ಶಿಕ್ಷಕನಿಗೆ ಮತ ನೀಡಿ ಎಂದು ವಿಧಾನ ಪರಿಷತ್ ಸದಸ್ಯ ಭೋಜೇಗೌಡರಿಗೆ ಮಾತಿನಲ್ಲೇ ತಿವಿದಿದ್ದಾರೆ.
ಕಳೆದ ಡಿಸೆಂಬರ್ ವರದಿ ಪ್ರಕಾರ ಹತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ಶಿಕ್ಷಕರು ಬರುವ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಭಾಗದಿಂದ ಎನ್ರೋಲ್ ಆಗಿದ್ದಾರೆ. ಸೊ ಈ ಶಿಕ್ಷಕರಲ್ಲೆಲ್ಲ ನಾನು ಏನು ಕೋರಿಕೆ ಕೇಳ್ತೀನಿ ಅಂದರೆ, ಈಗಿರುವ ಎಮ್ ಎಲ್ ಸಿ ಇರ್ಬೋದು ಅಥವಾ ರಾಜಕಾರಣಿ, ಕೆಲವು ರಾಜಕಾರಣಿಗಳು ಇರ್ಬೋದು, ಏನು ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ಶಿಕ್ಷ ಶಿಕ್ಷಕರು ಮತ ಕೊಟ್ಟರೆ, I mean ದುಡ್ಡು ಕೊಟ್ಟರೆ ಓಟ್ ಹಾಕ್ಬಿಡ್ತಾರೆ ಅನ್ನೋ ಒಂದು ಅಭಿಪ್ರಾಯನ ಜನಗಳಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಈ ಥರ ಒಂದು ಜಡತೆ ಅವರಲ್ಲಿದೆ, ದುಡ್ಡು ಕೊಟ್ಟರೆ ನಾನು ಗೆಲ್ತೀನಿ ಅನ್ನೋದನ್ನ. ದಯಮಾಡಿ ನಾನು ಹತ್ತೊಂಬತ್ತು ಸಾವಿರ ಶಿಕ್ಷಕರಲ್ಲಿ ಕೇಳ್ಕೊತಾ ಇರೋದು, ಇದು ನಮ್ಮ, ನಾನು ಒಬ್ಬ ಶಿಕ್ಷಕನಾಗಿ ಹೇಳ್ತಾ ಇರೋದು, ಇದು ಒಂದು ಸ್ವಾಭಿಮಾನದ ಚುನಾವಣೆ ಆಗಬೇಕು ಹೊರತು ನಮ್ಮ ಸ್ವಾಭಿಮಾನಕ್ಕೆ ಇಂಥ ಧಕ್ಕೆ ಥರ ಇಂಥ ರಾಜಕಾರಣಿಗಳನ್ನ ನಾವು ಸರಿಯಾದ ಪಾಠ ಕಲಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ದಯಮಾಡಿ ನಮ್ಮ ಸ್ವಾಭಿಮಾನನ ನೀವು ಅರ್ಥ ಮಾಡ್ಕೊಳ್ಳಿ. ನಾವು ಯಾವುದೇ ಕಾರಣಕ್ಕೂ ದುಡ್ಡಿಗಿಲ್ಲ ಅನ್ನೋದನ್ನು ನೀವು ಇದನ್ನು ನಿರೂಪಿಸಿ ಒಂದು ಸರಿಯಾದ ಯೋಗ್ಯವಾದ ವ್ಯಕ್ತಿನ ಆಯ್ಕೆ ಮಾಡಿ. ಅದು ನಾನಿರ್ಬೋದು, ಇನ್ನೊಬ್ಬ ಇರ್ಬೋದು. ನನಗೆ ಯೋಗ್ಯತೆ ಇಲ್ಲ ಅಂದರೆ ನನಗೆ ಬೆಂಬಲಿಸಬೇಡಿ. ನನಗೆ ಯೋಗ್ಯತೆ ಇದೆ ಅಥವಾ ನನಗೆ ನನ್ನ ವ್ಯಕ್ತಿತ್ವ ಇದಕ್ಕೆ ಸರಿ ಹೋಗ್ತದೆ ಅನ್ನೋದಾದರೆ ಮಾತ್ರ ನನಗೆ ಬೆಂಬಲಿಸಿ ಅಂತ ಕೇಳ್ಕೊಂತ ಇದ್ದೀನಿ.
ಹೌದು, ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ನನ್ನ ನೇರ ಎದುರಾಳಿ ಆಗಿರುವ ಭೋಜೇಗೌಡರ ವಿರುದ್ಧ ಜನರು ನನ್ನನ್ನು ಗೆಲ್ಲಿಸುವ ಮೂಲಕ ಬದಲಾವಣೆ ತಂದೇ ತರುತ್ತಾರೆ, ಅದರಲ್ಲಿ ಯಾವುದೇ ಅನುಮಾನವಿಲ್ಲ. ಈಗಾಗಲೇ ನಾವು ಶಿಕ್ಷಕರ ಕ್ಷೇತ್ರದಲ್ಲಿ ವೈಯಕ್ತಿಕವಾಗಿ ಭೇಟಿ ನೀಡಿ ಅವರ ಸಮಸ್ಯೆ ಆಲಿಸಿದ್ದೇನೆ. ಶಿಕ್ಷಕರ ಒಲವು ಕೂಡ ನನ್ನ ಮೇಲಿದೆ. ನಾವು ಮೊಬೈಲ್ ಆ್ಯಪ್ ಮೂಲಕ ಶಿಕ್ಷಕರ ಸಮಸ್ಯೆ, ಅದಕ್ಕೆ ಪರಿಹಾರವನ್ನ ಒದಗಿಸುವ ಕೆಲಸ ಮಾಡುತ್ತಿದ್ದೇವೆ.
ಒಂದು ಮೊಬೈಲ್ ಆ್ಯಪ್ ಮೂಲಕ ಪ್ರತಿಯೊಬ್ಬ ಶಿಕ್ಷಕರನ್ನು ವೈಯಕ್ತಿಕವಾಗಿ ಭೇಟಿ ಮಾಡೋ ಒಂದು ಇನ್ನು ಉಳಿದಿರೋ ಮೂರು ತಿಂಗಳಲ್ಲಿ ವೈಯಕ್ತಿಕವಾಗಿ ಭೇಟಿ ಮಾಡೋ ನಿರ್ಧಾರ ಮಾಡಿದ್ದೀನಿ. ಅಲ್ಲಿ ಅವರುಗಳ ಅಭಿಪ್ರಾಯಗಳನ್ನ, ಅವರ ವೃತ್ತಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳನ್ನ, ಇವು ಅವರು ಅದಕ್ಕೆ ಆಗ್ಬೇಕಾಗಿರೋ ಪರಿಹಾರಗಳನ್ನ ನಾವು ಆ ಮೊಬೈಲ್ ಆ್ಯಪ್ ಮೂಲಕ ಕ್ರೋಢೀಕರಿಸುವ ನಿರ್ಧಾರ ಮಾಡಿದ್ದೀವಿ. ಸೊ ಅದ್ರ ಮೂಲಕ ನಮಗೆ ಒಂದು ಈಸಿಯಾಗಿ ಒಂದು ಕಂಕ್ಲೂಷನ್ ಬರ್ತದೆ. ಆ ಕಂಕ್ಲೂಷನ್ ಅಲ್ಲಿ ನಾವು ಸರ್ಕಾರಕ್ಕೆ ಏನಾಗ್ಬೋದು ಅಂತ ಒಂದು ಮಂದಟ್ಟು ಮಾಡ್ಕೊಡೋ ಕೆಲಸ ಅಂತೂ ಮಾಡ್ತೀನಿ. ನಿಮ್ಮ ದನಿಯಾಗಿ ನಾನು ಅದನ್ನ ಎತ್ತಿ ಹಿಡಿತೀನಿ. ನಿಮ್ಮ ಸಮಸ್ಯೆಗಳನ್ನ, ಅದಕ್ಕೆ ಪರಿಹಾರಗಳನ್ನ ಏನು ಮಾಡಬಹುದು ಇರುವ ಇದರಲ್ಲಿ ಈ ಸರ್ಕಾರದಿಂದ ಅಂತ ನಾನು ಸರ್ಕಾರಕ್ಕೆ ಮಂದಟ್ಟು ಮಾಡ್ಕೊಡ್ತೀನಿ ಅಂತ
ಒಟ್ಟಿನಲ್ಲಿ ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಶಿಕ್ಷಕರು ಸ್ವಾಭಿಮಾನಿಗಳಾಗಿ ಭೋಜೇಗೌಡರನ್ನ ಸೋಲಿಸಿ ಸೂಕ್ತ ಯೋಗ್ಯತೆ ಇರುವ ವ್ಯಕ್ತಿಗೆ ಮತ ಹಾಕುತ್ತಾರೆ.
ಇದ್ದೀನಿ. ದಯಮಾಡಿ ಈ ಚುನಾವಣೆ ಮುಂಬರುವ ಜೂನ್ ತಿಂಗಳಲ್ಲಿ ಬರುವ ವಿಧಾನ ಪರಿಷತ್ ಶಿಕ್ಷಕರ ಚುನಾವಣೆ ಅದು ನೈಋತ್ಯ ಭಾಗದಲ್ಲಿ ಸ್ವಾಭಿಮಾನದ ಚುನಾವಣೆ ಆಗಬೇಕು ಅಂತ ಈ ಪ್ರೆಸ್ ಮೀಟ್ ಮೂಲಕ ನಾನು ಎಲ್ರಿಗೂ ಈ ವಿಷಯನ ತಲುಪಿಸ್ತಾ ಇದ್ದೀನಿ. ಕಳೆದ ಬಾರಿ ಇಪ್ಪತ್ತೆರಡು ಸಾವಿರ ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಇಪ್ಪತ್ತೆರಡು ಸಾವಿರ ಜನ ಎನ್ರೋಲ್ ಆಗಿದ್ದರು. ವೋಟಿಂಗ್ ಆಗಿದ್ದು ಮಾತ್ರ ಹನ್ನೆರಡು ಸಾವಿರ ಚಿಲ್ಲರೆ, ಗೆದ್ದವನ್ ತಗೊಂಡಿದ್ದು ಬರೀ ಏಳು ಸಾವಿರ ಚಿಲ್ಲರೆ. ಅದಕ್ಕೆ ಈ ಸಲ ಹತ್ತೊಂಬತ್ತುವರೆ ಸಾವಿರ ಇಪ್ಪತ್ತು ಸಾವಿರ ಜನ ಎನ್ರೋಲ್ ಆಗಿದ್ದಾರೆ. ಇಪ್ಪತ್ತು ಸಾವಿರ ಜನ ಕೂಡ ನೀವು ನಿಮ್ಮ ಮತನ, ನಿಮ್ಮ ಹಕ್ಕನ್ನು ನಿರೂಪಿಸಿ, ನಮ್ಮ ಸಂವಿಧಾನದಿಂದ ಬಂದಿರೋ ನಮ್ಮ ಹಕ್ಕನ್ನು ನಾವು ನಿರೂಪಿಸ್ಬಿಟ್ಟು ಸರಿಯಾದ ವ್ಯಕ್ತಿನ, ನೀವು ಯೋಗ್ಯವಾದ ವ್ಯಕ್ತಿನ ಆಯ್ಕೆ ಮಾಡಬೇಕು. ದಯಮಾಡಿ ಯಾವುದೇ ಆಮಿಷಗಳಿಗೆ ಒಳಗೊಳ್ಳಬೇಡಿ. ನಿಮ್ಮ ಪರವಾಗಿ ನಾನಿದ್ದೀನಿ ಅಂತ ಈ ಇದ್ರ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ದಯಮಾಡಿ ನಾನು ಕಳೆದ ಜೂನಿಂದ ವರ್ಕ್ ಮಾಡ್ತಾ ಇದ್ದೀನಿ ಈ ವಿಚಾರವಾಗಿ. ಎಲ್ಲ ಸಾವಿರಾರು ಶಿಕ್ಷಕರನ್ನ ಆರು ಜಿಲ್ಲೆಯಿಂದ ಸಂಪರ್ಕ ಮಾಡಿದ್ದೀನಿ. ಎಲ್ಲರದು ಅಭೂತಪೂರ್ವವಾದ ಬೆಂಬಲ ನನಗೆ ವ್ಯಕ್ತ ಆಗ್ತಾ ಇದೆ. ನೂರಕ್ಕೆ ನೂರು ಭಾಗ ನಾನು ಗೆದ್ದೇ ಗೆಲ್ತೀನಿ. ಇದೇ ಬೆಂಬಲ, ಇದೇ ವಿಶ್ವಾಸ ನನ್ನಲ್ಲಿ ನೀವು ಉಳಿಸ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಕೈ ಮುಗಿದು ಇದ್ರ ಮೂಲಕ ಕೇಳ್ಕೊತಾ ಇದ್ದೀನಿ.
Suddi eighteen ಸದಾ ನಿಮ್ಮೊಂದಿಗೆ.